ಸ್ಟಾರ್ ಮೋಟರ್ ಅಭಿವೃದ್ಧಿ ಅಭಿವೃದ್ಧಿಗೆ ರಾಜಕಾಲುವೆ ಅಭಿವೃದ್ಧಿಗೆ ಸಾವಿರದ ಆರ್ನೂರು ಕೋಟಿ ಕೊಟ್ಟಿದ್ರಲ್ಲ, ನೀವು ಬಂದ ತಕ್ಷಣ ಸಾವಿರದ ಆರ್ನೂರು ಕೋಟಿನ ಕ್ಯಾನ್ಸಲ್ ಮಾಡಿದ್ರಿ. ಟೆಂಡರ್ ಆಗಿತ್ತ, ನುಂಗ್ ನೀರ್ ಕುಡಿದ್ಬಿಟ್ರಿ. ಅದೇನಾದ್ರೂ ಸಾವಿರದ ಆರ್ನೂರು ಕೋಟಿ ಕೆಲಸ ಆಗಿದ್ರೆ ಇವತ್ತು ಈ ಫ್ಲಡ್ ಆಗ್ತಾನೆ ಇರ್ಲಿಲ್ಲ. ನಾನು ನಿಮ್ಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ, Dk shivakumar ಅವ್ರಿಗೆ. ಕಳೆದ ಎರಡು ವರ್ಷದಲ್ಲಿ ನೀವು ರಸ್ತೆಗೋಸ್ಕರ, ಸ್ಟಾರ್ ಮೋಟರ್ಗೋಸ್ಕರ ಎಷ್ಟು ಬಿಡುಗಡೆ ಮಾಡಿದ್ರೆ? ಐವತ್ತ ನಾಲ್ಕು ಸಾವಿರ ಬೆಂಗಳೂರಿಗೆ ಬರಪೂರ ಅಂತ ಹೇಳ್ತಾರೆ. ಲೂಟಿ ಮಾಡಕ್ ಮಾಡಿರೋದು. ಅದ್ಯಾವುದೂ ಬೆಂಗಳೂರಿನ ರಸ್ತೆ ಅಭಿವೃದ್ಧಿಗೆ ಮಾಡಿಲ್ಲ, ಚರಂಡಿಗಳನ್ನ ರಿಪೇರಿ ಮಾಡಕ್ಕೆ ಮಾಡಿಲ್ಲ, ಹೂಳೆತ್ತಕ್ಕೆ ಮಾಡಿಲ್ಲ, ಅದನ್ನ ಸುರಂಗ ಮಾಡ ಮಾಡ್ಕಣಕ್ಕೆ. ಸ್ವಾಮಿ ಕಾಂಗ್ರೆಸ್ ಅವರೇ, ಇದು ಬೆಂಗಳೂರು ರೋಡ್ ರೋಡ್ ಅಲ್ಲಿ ಸುರಂಗ ಆಗ್ಬಿಟ್ಟಿದೆ ಈಗ. ರಸ್ತೆ ರಸ್ತೆಗಳು ಸುರಂಗ. ಆ ಸುರಂಗಗಳಲ್ಲಿ ನೀರು ಹೋಗ್ತಾ ಇದೆ. ಎಲ್ಲಿಗೆ ಹೋಗ್ತಾ ಇತ್ತು, ಯಾರ ಮನೆಗೆ ಹೋಗ್ತಾ ಇತ್ತೋ ಇವತ್ತು ಗೊತ್ತಾಗ್ತಾ ಇಲ್ಲ. ಇವತ್ತು ಎಲ್ಲ ರಾಜಕಾಲುವೆಯಲ್ಲಿ ಸೆನ್ಸರ್ ಅಳವಡಿಸಿದೀನಿ ಅಂತ ಹೇಳಿದ್ರಿ. ಎಲ್ಲಪ್ಪ ನಿಮ್ ಸೆನ್ಸರ್ ಕೆಲಸ ಮಾಡಿದ್ದು? ಮಾಹಿತಿ ಬಂದ್ಬಿಡುತ್ತಂತೆ. ರೈಸ್ ಆದ ತಕ್ಷಣ ಮಾಹಿತಿ ಬರ್ತದಂತೆ. ಇಮಿಡಿಯೇಟ್ ಆಗಿ ಟ್ರ್ಯಾಕ್ ಮಾಡ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ನೀರ್ನೆಲ್ಲ ಎಳೆದಾಕ್ತಾರೆ. ಎಲ್ಲಪ್ಪ ನಿಮ್ ಸೆನ್ಸರ್? ಇಲ್ಲ. ಕಾಂಗ್ರೆಸ್ ಪಾರ್ಟಿಗೆ.